ನಮಸ್ಕಾರ, sandeep kumar hiremath. ಕರುಂಗಲಿ ಮಾಲಾ ಅಂತ ಸಿಗುತ್ತೆ, ನೂರ ಎಂಟು ಮಣಿಮಾಲಾ, ಕರುಂಗಲಿ ಮಾಲಾ ಅಂತ ಕರೀತಾರೆ. ಇದು ಕಗ್ಗಲಿ ಮರದ ಕಡ್ಡಿಗಳಿಂದ ಮಾಡಿರ್ತಾರೆ. ಕಗ್ಗಲಿ ಮರದ ಕಡ್ಡಿಗಳಿಂದ, ಕಗ್ಗಲಿ ವೃಕ್ಷದ ಮರದಿಂದ, ಕಗ್ಗಲಿ ವೃಕ್ಷದ ಮರದ ಕಡ್ಡಿಗಳಿಂದ. ಇನ್ನೊಂದು ಈ ಕದಿರ ವೃಕ್ಷ ಅಂತಲೂ ಕರೀತಾರೆ. ಕದಿರ ವೃಕ್ಷದ ಮರದಿಂದ, ಕದಿರ ವೃಕ್ಷದ ಕಡ್ಡಿಗಳಿಂದ. ಈ ತಮಿಳ್ನಾಡು ಸೈಡಲ್ಲಿ ಇದನ್ನು ಕರುಂಗಲಿ ಅಂತ ಕರೀತಾರೆ, ಕರುಂಗಲಿ ಮಾಲಾ. ಇದ್ರದ್ದು ಏನು ಬೆನಿಫಿಟ್ಸು ಅಂತಂದರೆ, ಈ ನೂರ ಎಂಟು ಮಣಿಮಾಲ ಸಿಗುತ್ತೆ, ಕರುಂಗಲಿ ಮಾಲಾ ಅಂತ ನೂರ ಎಂಟು ಮಣಿ ಇರುತ್ತೆ. ಈ ಒಂದು ಕಗ್ಗಲಿ ವೃಕ್ಷದಿಂದ, ಕದಿರ ವೃಕ್ಷ, ತಮಿಳಲ್ಲಿ ಕರುಂಗಲಿ ಅಂತ ಹೇಳ್ತಾರೆ. ಇದು ವೃಕ್ಷದ ಮರದಿಂದ ಮಾಡಿರ್ತಾರೆ ಈ ನೂರ ಎಂಟು ಮಣಿ ಇರುವ ಮಾಲೆ. ಈ ಮಾಲೆನ ಕೊರಳಿಗೆ ಧಾರಣೆ ಮಾಡ್ಕೊಬೋದು, ಗಂಡು ಮಕ್ಕಳು ಧಾರಣೆ ಮಾಡ್ಕೊಬೋದು, ಹೆಣ್ಮಕ್ಳು ಧಾರಣೆ ಮಾಡ್ಕೊಬೋದು. ಇದ್ರದ್ದು ಏನು ಬೆನಿಫಿಟ್ಸು ಅಂತಂದರೆ ಅದೃಷ್ಟ ಪ್ರಾಪ್ತಿಯಾಗುತ್ತೆ. ಎರಡನೇದು, ದೈವಿಕ ಶಕ್ತಿ ಇದರಲ್ಲಿ ಹೆಚ್ಚಾಗಿರುತ್ತೆ, ದೈವಶಕ್ತಿ ಹೆಚ್ಚಾಗುತ್ತೆ, ಅಂದುಕೊಂಡಂಥ ಕೆಲಸಗಳು ನೆರವೇರುತ್ತೆ ಈ ಒಂದು ಕರುಂಗಲಿ ಮಾಲ ಧಾರಣೆ ಮಾಡ್ಕೊಳೋದ್ರಿಂದ. ಈ ಒರಿಜಿನಲ್ಲು ಕರುಂಗಲಿ ಮಾಲ ಯಾವ ರೀತಿ ನಾವು ಕಂಡುಹಿಡಿಬೇಕಪ್ಪ ಅಂತಂದರೆ, ಇದು ಸಿಗುತ್ತೆ ನೋಡಿ, ಎಲ್ಲಾದರೂ ಒಂದು ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿ. ತಮಿಳ್ನಾಡು ಸೈಡೆಲ್ಲ ಇದು ಸಿಗುತ್ತೆ ಜಾಸ್ತಿ. ಒಂದು ಗ್ರಂಥಿಗೆ ಅಂಗಡಿಗಳಲ್ಲಿ, ಕಾಶರ್ ಅಂಗಡಿಗಳಲ್ಲಿ ಒಂದು ದೀಪ ಹಚ್ಚಿಬಿಟ್ಟು ಆ ದೀಪದ ಆ ದೀ ದೀಪಕ್ಕೆ ಈ ಕರುಂಗಲಿ ಮಾಲನ ಆ ಬೆಂಕಿಯಲ್ಲಿ ಇಡ್ರಿ ನೀವು, ಅದು ಸುಡೋ ಥರ ಇರುತ್ತೆ, ಸುಡುತ್ತೆ, ಬಟ್ ಶೈನಿಂಗ್ ಏನೂ ಹೋಗಲ್ಲ, ಅದೇ ಶೈನಿಂಗ್ ಇರುತ್ತೆ. ಇದು ಒರಿಜಿನಲ್ ಕರುಂಗಲಿ ಮಾಲಾ. ಎಲ್ಲಾದರೂ ಸಿಕ್ಕರೆ ತಗೊಂಡು ಕೊರಳಿಗೆ ಧಾರಣೆ ಮಾಡ್ಕೊಳ್ಳಿ. ಗಂಡು ಮಕ್ಕಳು ಧಾರಣೆ ಮಾಡ್ಕೊಬೋದು, ಹೆಣ್ಣು ಮಕ್ಕಳು ಧಾರಣೆ ಮಾಡ್ಕೊಬೋದು. ಯಾವ ದಿನ ಧಾರಣೆ ಮಾಡ್ಕೊತೀರಾ ಅಂದರೆ ಮಂಗಳವಾರ ಅಥವಾ ಶುಕ್ರವಾರ ದಿನ ಧಾರಣೆ ಮಾಡ್ಕೊಳ್ಳಿ. ಈ ಒಂದು ಮಾಲೆನ ಕೊರಳಿಗೆ ಧಾರಣೆ ಮಾಡ್ಕೊಳೋದ್ರಿಂದ ಅಂದುಕೊಂಡಂಥ ಕೆಲಸಗಳು, ದೈವಶಕ್ತಿ ಹೆಚ್ಚಾಗುತ್ತೆ, ದೈವಿಕ ಶಕ್ತಿ ಇದರಲ್ಲಿರುತ್ತೆ, ಆಧ್ಯಾತ್ಮಿಕವಾಗಿ ತುಂಬ ಜ್ಞಾನನೂ ಬೆಳೀತಾ ಹೋಗುತ್ತೆ. ಮೂರನೇದು, ಅಂದುಕೊಂಡಂಥ ಕೆಲಸಗಳು ನೆರವೇರುತ್ತೆ. ಈ ಒಂದು ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, ತ್ರಿಬಲ್ ಒನ್ನಿಂದ ತ್ರಿಬಲ್ ನೈನ್ ನೋಟುಗಳು, ಈ ಒಂದು ಮಣಿಮಾಲೆ ಧಾರಣೆ ಮಾಡಿಕೊಂಡು ವಾರಕ್ಕೂ ಒಮ್ಮೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ ಮಾಡಬೇಕು, ಫೋನ್ ಮಾಡಿ ಹೇಳ್ಕೊಡ್ತೀನಿ. ಯಾಕೆಂದರೆ ಧನಪ್ರಾಪ್ತಿಗೆ, ಹಣಪ್ರಾಪ್ತಿಗೆ, ಲಕ್ಷ್ಮೀ ಪ್ರಾಪ್ತಿಗೆ, ಸಾಲ ಬಾಧೆ ನಿವಾರಣೆ ಆಗಲಿಕ್ಕೆ. ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಎಲ್ಲಿವರೆಗೂ ಭೂಮಿ ಮೇಲೆ ನಾವು ಬದುಕಿರ್ತೀವೋ ಆರೋಗ್ಯ, ದುಡ್ಡು ಇವೆರಡನ್ನ ಕಾಪಾಡ್ಕೊಂಡು ಹೋಗಲೇಬೇಕು. ನಮಸ್ಕಾರ.